Back to my YouTube channel. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಪೂರ್ಣ ಸಂಚಿಕೆ ಏನೇನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ವಿಡಿಯೋನೆಲ್ಲ ಸ್ಕಿಪ್ ಮತ್ತು ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆಯವರೆಗೂ ವಾಚ್ ಮಾಡಿ. ಸೊ ಸಂಚಿಕೆಯ ಆರಂಭದಲ್ಲಿ ಮೀ ತಿಂಡಿ ಕೆಡಿಸು ಅಂತ ಅಂದರೆ ನನ್ನ ಪ್ಲ್ಯಾನ್ನೇ ಕೆಡಿಸ್ತಾ ಇದ್ದಾಳಲ್ಲ, ಅವಳನ್ನ ನಂಬ್ಕೊಂಡ್ರೆ ಏನೂ ಆಗೋದಿಲ್ಲ, ನಾನೇ ಏನಾದರೂ ಮಾಡಬೇಕಲ್ಲ ಅಂತ ತಿಂಡಿ ಕೂತಿರೋಂತಹ ಅಜಿತ್ ಅವರು ಮನಸ್ಸಲ್ಲೇ ಮಾತಾಡಿಕೊಂಡು ಅಜ್ಜಿ ಹೋಗೋ ದಾರಿನಲ್ಲಿ ನೀರನ್ನ ಚೆಲ್ಲಿ ಅದನ್ನ ಭೂಮಿ ಮೇಲೆ ಎತ್ತಾಕ್ಬಿಡ್ಲಾ ಅನ್ಕೊಂಡು ಅಜ್ಜಿ, ಸಂಗೀತ, ರಾಮ್, ಲಚ್ಚಿ ಮಾತಾಡ್ತಾ ಇರೋ ಸಂದರ್ಭನ ನೋಡ್ಕೊಂಡು ಪಕ್ಕದಲ್ಲಿರೋ ಗ್ಲಾಸ್ನ ತೆಗೆದು ಕೆಳಗಡೆ ನೀರನ್ನ ಚೆಲ್ತಾರೆ ಅಜಿತ್ ಅವರು. ಮೀ ಸಡನ್ ಆಗಿ ಅಲ್ಲಿಗೆ ಬಂದು ಸ್ವಲ್ಪ ಕಾಲ್ ಜಾರ್ದಾಗ ಆಗುತ್ತೆ. ಇನ್ನು ಅಜಿತ್ ಮುಖನ ನೋಡಿ ನೀವ ನೀರ್ ಚೆಲ್ಲಿರೋದು ಅಂತ ಹೇಳಿದಾಗ ಅಜಿತ್ ಅವರು ಸನ್ನೆಯಲ್ಲಿ ಹೌದು ನಾನೇ ಅಂತ ಹೇಳ್ತಾರೆ. ಇನ್ನು ಭೂಮಿ ಅವರು ಸಿಟ್ ಮಾಡ್ಕೊಂಡು ಮುಖ ನೋಡಿ ಯೋಚನೆ ಮಾಡ್ಕೊಂಡು ನಿಂತ್ಕೋತಾರೆ. ಅಜ್ಜಿ ಹೇಳ್ತಾರೆ, ಭೂಮಿ ಕಾಫಿನ ರೂಮ್ಗೆ ತಂದ್ಕೊಡಮ್ಮ ಅಂತ ಹೇಳಿ ಕೈ ತೊಳ್ಕೊಂಡು ಮೇಲ್ಗಡೆ ಎದ್ದು ನಿಂತ್ಕೋತಾರೆ ರೂಮ್ಗೆ ಹೋಗೋದಿಕ್ಕೆ ಅಂತ ಹೇಳಿ. ಭೂಮಿಯವರು ತಕ್ಷಣಕ್ಕೆ ಅಜ್ಜಿ ಇಳಿಬೇಡಿ ಕೊಡಿ ನೀವು ಅಂತ ಮತ್ತೆ ಚೇರ್ ಮೇಲೆ ಕೂರಿಸಿ ಕಿಚನ್ಗೆ ಹೋಗಿ ಬಟ್ಟೆ ತಗೊಂಬಂದು ಅಲ್ಲಿ ನೀರ್ ಚೆಲ್ಲಿರೋದನ್ನ ಒರೆಸ್ಬಿಟ್ಟು ಅಜ್ಜಿ ಯಾವ ಕೋತಿಗಳು ಚೆಲ್ಬಿಟ್ಟಿದಾವೆ, ಈ ಅಬ್ಬಾ ಬಿದ್ದಿದ್ರೆ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಭೂಮಿಯವರು thanks ಅಮ್ಮ ಅಂತ ಹೇಳಿ ಅಜ್ಜಿ ಭೂಮಿ ಸಹಾಯದಿಂದ ಎದ್ದು ರೂಮ್ಗೆ ಹೋಗ್ತಾರೆ. ಮುಗಿಸ್ಕೊಂಡು ಅಜಿತ್ ಅವರು ಭೂಮಿನ ರೂಮ್ ಒಳಗಡೆ ಕರ್ಕೊಂಬಂದ್ಬಿಟ್ಟು, ನಾ ಹೇಳಿದ್ದೇನು ನೀನ್ ಮಾಡಿದ್ದೇನು, ನಾನ್ ಹೇಗಾದ್ರೂ ಮಾಡಿ ಅಜ್ಜಿ ಕೈಯಲ್ಲಿ ನಿನ್ನ ಬೈಸ್ಬೇಕು ಅಂತ ಅನ್ಕೊಂಡ್ರೆ ನನ್ನ ಪ್ಲಾನ್ನೇ ನೀರು ಇದ್ಬಿಟ್ಟಲ್ಲ ನೀನು. ಭೂಮಿ ಹೇಳ್ತಾರೆ, ನೀರ್ ಚೆಲ್ಲಿದ್ದು ನೀವು ನಾನಲ್ಲ ಅಂತ. ಇನ್ನು ಕೋಪ ಮಾಡ್ಕೊಂಡಂತಹ ಅಜಿತ್ ಅವರು ಹೇಳಿದ್ದು ನನ್ನ ನೀರ್ ಚೆಲ್ಲೋ ಪ್ಲಾನ್ಗೆ ನೀನು ನೀರ್ ಚೆಲ್ಬಿಟ್ಟೆ ಅಂತ. ಭೂಮಿ ಹೇಳ್ತಾರೆ, ಅಲ್ಲ ಸಾಹೇಬ್ರೆ ಅವ್ರಿಗೆ ವಯಸ್ಸಾಗಿದೆ, ಅವ್ರ ಮೇಲೆ ಕರುಣೆ ಇಲ್ವಾ ನಿಮ್ಗೆ? ಮಾಡ್ಕೊಂಡು ಅಜಿತ್ ಅವರು ಸೆಟಪ್ ಭೂಮಿ ಬೀಳೋದಿಕ್ಕೆ ನಾನು ಬಿಡ್ತಾನೆ ಇರ್ಲಿಲ್ಲ, ನೀರ್ ಮೇಲೆ ಕಾರ್ ಇಳ್ದೇ ತರ ಬೀಳ್ದೇ ತರ ನಾನ್ ನೋಡ್ಕೋತಾ ಇದ್ದೆ. ಭೂಮಿ ಹೇಳ್ತಾರೆ, ಅಲ್ಲ ಈ ಆಟದಿಂದ ಯಾರಿಗೇನ್ ಪ್ರಯೋಜನ ಆಗ್ತಿತ್ತು ಸಾಹೇಬ್ರೆ? ಹೇಳ್ತಾರೆ, ಆಗ ಯಾರು ನೀರ್ ಚೆಲ್ಲಿದ್ದು ಅಂತ ಬೈತಿದ್ರು, ಆಟೋಮೆಟಿಕ್ ಆಗಿ ಆಗ ನಿನ್ನ ಹೆಸರು ಬರ್ತಾ ಇತ್ತು ಅಂತ ಅಂದ್ರೆ ಬೆಳಗ್ಗೆ ಪಲ್ಲವಿ ಅಕ್ಕನ್ಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಪಕ್ಕದಲ್ಲಿ ಕೂರ್ಸಿ ನೀನೇ ತಾನೇ ಮನೆ ನೆಲ ಒರೆಸಿದ್ದು, ಇಡೀ ಮನೆಯವ್ರಿಗೆ ಗೊತ್ತಲ್ಲ, ಆಟೋಮೆಟಿಕ್ ಆಗಿ ಬೇಜವಾಬ್ದಾರಿತನ ಎಲ್ರಿಗೂ ಎತ್ ಕಾಣಿಸ್ತಾ ಇತ್ತು. ಆಗ ನಿನ್ ಮೇಲೆ ಅಜ್ಜಿ ಕೋಪ ಮಾಡ್ಕೋತಾ ಇದ್ರು, ನಿನ್ಗೆ ಬೈತಾ ಇದ್ರು. ಈಗ ಛೇ, ಎರಡು ಸರಿ ನಿನ್ಗೆ ನಾನು ತಾಲಿ ಕಟ್ಟೆ ಸಿಕ್ಕಾಬಟ್ಟೆ ಪ್ರಾಬ್ಲಮ್ ಆಗಿದೆ, ಮತ್ತೊಂದ್ಸರಿ ನಿನ್ ಜೊತೆ ಮದ್ವೆ ಅಂತ ಅಂದ್ರೆ ನಾನು ಲೈಫ್ ಲಾಂಗ್ ನಿನ್ ಜೊತೆ ಲಾಕ್ ಆಗ್ಬೇಕಲ್ವಾ? ನೋ ನೋ ನೋ, ನನ್ಗಾಗದೆಲ್ಲ ಇದೆಲ್ಲ, ಅಗ್ರಿಮೆಂಟ್ ಮ್ಯಾರೇಜ್ ಸಾಕ್ ಅನ್ಸ್ಬಿಟ್ಟಿದೆ ಅಂತ ಸಿಟ್ಟಿಂದ ಹೇಳಿದಾಗ ಭೂಮಿಯವರು ಸಾಕ್ ಮಾಡಿ ಸಾಹೇಬ್ರೆ ಸಾಕು, ಈಗೇನು ನಾನು ಇಲ್ಲಿ ಇನ್ನೊಂದ್ಸರಿ ತಾಲಿ ಕಟ್ಟಿ ಅಂತ ಹೇಳಿ ಕುಣಿತಾ ಇಲ್ಲ, ನಿಮ್ ಹೆಂಡತಿ ತರ ಆಕ್ಟ್ ಮಾಡಿ ಮಾಡಿ ಸಾಕಾಗೋಗಿದೆ, ಏನೋ ಅಜ್ಜಿ ಹತ್ರ ನಾನು ಕೆಟ್ಟ ಹೆಸರು ತಗೋಬೇಕು ಅಷ್ಟೇ ತಾನೇ, ಡೈವರ್ಸ್ ನ ತಗೊಂಡ್ಮೇಲೆ ಅಜ್ಜಿ ನಾನು ಮನೆ ಬಿಟ್ಟು ಹೋಗೋದನ್ನ ತಡಿಬಾರ್ದು ಅಷ್ಟೇ ತಾನೇ. ಕೋಪದಲ್ಲಿ ಅಜಿತ್ ಅವ್ರು ಅಷ್ಟೇ ಅಷ್ಟೇ ಅಂತ ಹೇಳ್ತಾರೆ. ಭೂಮಿಯವರು ಹಾಗಾದ್ರೆ ನಾನು ಅದನ್ನ ಮಾಡ್ತೀನಿ, ನಮ್ಮ ಒಪ್ಪಂದ ಮುಗಿಯೋದಿಕ್ಕೆ ಇನ್ನೂ ಕೂಡ ಸ್ವಲ್ಪ ಸಮಯ ಇದೆ, ಮುಗಿಯುವಂತಹ ಸಮಯ ಬರೋ ಅಷ್ಟರಲ್ಲಿ ಅಜ್ಜಿಗೆ ನನ್ನ ಮೇಲೆ ದ್ವೇಷ ಹುಟ್ಟೋ ಹಾಗೆ ನಾನೇ ಮಾಡ್ತೀನಿ, ಆದ್ರೆ ಈಗ ನಾನು ಹೇಗಿದ್ದೀನೋ ಹಾಗೆ ಇರ್ತೀನಿ ಅಂತಂದ್ರೆ ಅಲ್ಲಿವರೆಗಾದ್ರೂ ಮನೇಲಿರೋರೆಲ್ಲರೂ ಸಹ ನೆಮ್ಮದಿಯಾಗಿರ್ಲಿ, ಪ್ಲೀಸ್ ಇದಕ್ಕಿಲ್ಲ ಅಂತ ಹೇಳ್ಬೇಡಿ ಅಂತ ಕೈ ಮುಗಿದು ಅಜಿತ್ ಅವ್ರ ಹತ್ರ ಭೂಮಿ ಕೇಳ್ಕೊತಾರೆ. ಅಜಿತ್ ಅವರು ಇನ್ನೂ ಸಿಟ್ಟದೆ ರೂಮಲ್ಲಿ ನಿಂತಿರ್ತಾರೆ. ಈ ಕಡೆ ಭೂಮಿ ಅವರು ಕೋಪ ಮಾಡ್ಕೊಂಡು ಕಿಚನ್ ಕಡೆ ಹೋಗ್ತಾರೆ. ಈ ಕಡೆ ಲಕ್ಷ್ಮಕ್ಕ ಅವ್ರ ಮನೆಯಲ್ಲಿ ಕವಿತಾ ಅವರು ಅಲಿಯಾಸ್ ಶಾರದಾ ಅವ್ರು ಇರ್ತಾರೆ. ಇನ್ನು ಭೂಮಿಯವರು ಕವಿ ಲಕ್ಷ್ಮಕ್ಕ ಅವ್ರಿಗೆ ಫೋನ್ ಮಾಡ್ತಾರೆ. ಭೂಮಿ ಅವ್ರು ಬಂದು ಫೋನ್ನ ನೋಡಿ, ಅರೆ ಭೂಮಿ, ಓ ಹೇಳು ಭೂಮಿ ಅಂತ ಹೇಳಿದಾಗ ಭೂಮಿ ಹೇಳ್ತಾರೆ, ಅಲೋ ಲಕ್ಷ್ಮಕ್ಕ, ಬಂದಿದಾರಲ್ಲ ಅಮ್ಮ, ಆ ಅಮ್ಮನ ಹೆಸರೇನು? ಲಕ್ಷ್ಮಿ ಹೇಳ್ತಾರೆ, ಓ ಅವ್ರ ಹೆಸರು ಕವಿತಾ ಅಂತ ಅಂತ ಹೇಳಿದಾಗ ಈ ಕಡೆ ಭೂಮಿಯವರು, ಕವಿತಾ ಅಂತನ ಅವ್ರ ಹೆಸರು, ನಿಮ್ ಜೊತೆನೆ ಇದ್ದಾರ ಅಕ್ಕ ಹೇಳ್ತಾರೆ. ಹೂ ಭೂಮಿ ತಾನೇ ಸ್ನಾನ ಮಾಡೋದಿಕ್ಕೆ ರೆಡಿ ಮಾಡೋದಿಕ್ಕೆ ಸಹಾಯ ಮಾಡಿ ತಿಂಡಿ ಮಾಡ್ಕೊಳೋದಿಕ್ಕೆ ರೆಡಿ ಮಾಡ್ತಾ ಇದ್ದೆ, ಮಾಡಿ ತಿಂಡಿ ಕೊಡೋಣ ಅಂತ ಅಷ್ಟರಲ್ಲಿ ನಿನ್ ಫೋನ್ ಬಂತು. ಹೇಳ್ತಾರೆ, ಅಕ್ಕ ನನ್ಗೆ ಯಾಕೋ ಅವ್ರನ್ನ ನೋಡ್ಬೇಕು, ಅವ್ರೊಟ್ಟಿಗೆ ಮಾತಾಡ್ಬೇಕು ಅಂತ ಅನ್ನಿಸ್ತಾ ಇದೆ, ನಾನು ಈಗಲೇ ನಿಮ್ ಮನೆಗೆ ಬರ್ತೀನಿ, ಬೇಕಾದ್ರೆ ಅಲ್ಲಿಂದನೇ ಇಬ್ರು ಒಟ್ಟಿಗೆ ಟೀ ಅಂಗಡಿಗೆ ಹೋಗೋಣ ಸರಿನಾ ಅಂತ ಕೇಳಿದಾಗ ಲಕ್ಷ್ಮಿ ಅವರು ಹೇಳ್ತಾರೆ, ಸರಿ ಆಯ್ತು ಭೂಮಿ, ನೀನ್ ಬಾ, ನಾನು ರೆಡಿ ಇರ್ತೀನಿ ಅಂತ ಹೇಳ್ತಾರೆ. ಫೋನ್ ಕಟ್ ಮಾಡಿ ಲಕ್ಷ್ಮಕ್ಕ ಅವರು ಕಿಚನ್ಗೆ ತಿಂಡಿ ರೆಡಿ ಮಾಡೋದಕ್ಕೆ ಅಂತ ಹೋಗ್ತಾರೆ. ಈ ಕಡೆ ಶಾರದಾ ಅವರು ಕೂತಿರೋ ಜಾಗದಲ್ಲೇ ಏನೋ ಯೋಚನೆ ಮಾಡ್ಕೊಂಡು ಸುಮ್ಮನೆ ಡೀಪ್ ಆಗಿ ಏನೋ ಅರ್ಥ ಆಗದಿರೋ ತರ ಭಾವನೆಗಳನ್ನ ವ್ಯಕ್ತಪಡಿಸ್ಕೊಂಡು ಕೂತಿರ್ತಾರೆ. ಭೂಮಿಯವರು ಹೇಗಿದ್ರು ಆ ಅಮ್ಮನ್ ನೋಡೋದಿಕ್ಕೆ ಹೋಗ್ತಾ ಇದ್ದೀನಿ, ಸಲ ಅಲ್ವಾ, ಏನಾದ್ರೂ ಆ ಅಮ್ಮನ್ಗೆ ತಗೊಂಡೋಗೋಣ. ಈ ಕಡೆ ಲಕ್ಷ್ಮಿ ಅವರು ತಿಂಡಿ ರೆಡಿ ಮಾಡಿ, ಕವಿತಕ್ಕ ತಗೊಳ್ಳಿ ತಿಂಡಿ ತಿನ್ನಿ ಹೇಳ್ಬಿಟ್ಟು ತಿಂಡಿ ಮತ್ತೆ ಒಂದು ಗ್ಲಾಸಲ್ಲಿ ನೀರನ್ನ ತಗೊಂಬಂದ್ ಕೊಟ್ಟು, ನಿಮ್ಮ ನೋಡೋದಿಕ್ಕೆ ನಮ್ ಭೂಮಿ ಬರ್ತಿದ್ದಾಳೆ. ಭೂಮಿ ಯಾರು ಅಂತ ಗೊತ್ತಾಯ್ತಾ ಲಕ್ಷ್ಮಕ್ಕ ನಿನ್ಗೆ? ಅದೇ ಅವತ್ತು ರಾಮನವಮಿ ದಿನ ಪೂಜೆ ಹಿಡ್ದಿದ್ಲಲ್ಲ, ಬಾಗ್ನ ತಗೊಂಡ್ರಲ್ಲ, ನೆನ್ಪಿಗ್ ಬಂತ? ಅರ್ಥ ಆಗದೆ ಇರೋ ತರ ಅವರು ತಿಂಡಿ ತಿಂತಾ ಇರ್ತಾರೆ. ಲಕ್ಷ್ಮಕ್ಕ ಅವ್ರು ಹೋಗ್ಲಿ ಬಿಡಿ, ಇನ್ ಸ್ವಲ್ಪ ಹೊತ್ತಲ್ಲಿ ಅವಳೇ ಇಲ್ಲಿಗೆ ಬರ್ತಾಳೆ. ಗೊತ್ತಾ, ನಮ್ ಭೂಮಿಗೆ ನೀವು ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ಅವಳು ನಿಮ್ಮನ್ನ ನೋಡೋದಿಕ್ಕೆ ಬರ್ತಾ ಇರೋದು. ಬೇಗ ಬೇಗ ತಿಂಡಿ ಮಾಡ್ಕೊಳ್ಳಿ, ಅವಳು ಬಂದಾಗ ನೀವ್ ಈ ರೀತಿ ಇದ್ರೆ ಅವಳು ನನ್ಗೆ ಬೈತಾಳೆ. ಕ್ಲೀನ್ ಆಗಿರ್ಬೇಕು ಲಕ್ಷ್ಮಕ್ಕ, ಬೇಗ ಬೇಗ ತಿಂಡಿ ತಿನ್ನಿ, ತಲೆ ಬಾಚ್ಕೊಡ್ತೀನಿ ನಿಮ್ಗೆ. ಸರಿ, ಈ ಮುಖದ ಮೇಲೆ ಗಾಯ ಹೆಂಗಾಯ್ತು ಕವಿತಕ್ಕ ನಿಮ್ಗೆ? ಶಾರದಾ ಅವರು ಲಕ್ಷ್ಮಕ್ಕ ಅವ್ರ ಮಖನ ನೋಡಿ ಸುಮ್ನೆ ಡಲ್ಲಾಗಿ ಕುತ್ಕೊಂಡ್ಬಿಡ್ತಾರೆ ತಿಂಡಿ ತಿನ್ಕೊಂಡು. ಲಕ್ಷ್ಮಿ ಅವರು ಹೇಳ್ತಾರೆ, ಹೋಗ್ಲಿ ಬಿಡಿ, ಬೇಗ ಬೇಗ ತಿಂಡಿ ತಿನ್ನಿ, ಅರ್ಥ ಆಗ್ತಾ ಇಲ್ಲ ಅಂತ ನನಗೆ ಗೊತ್ತು. ಭೂಮಿ ಬರೋದ್ರೊಳಗಡೆ ಶಾರದಮ್ಮ ಅವ್ರನ್ನ ರೆಡಿ ಮಾಡಿ ಜಡೆ ಹಾಕಿ ಕೂರ್ಸ್ಬಿಡ್ಬೇಕು. ಇಲ್ಲಿ ಅಜಿತ್ ಭೂಮಿ ಅವರು ಸ್ಟೇಷನ್ಗೆ ಹೊರಡ್ತಾರೆ. ಅಲ್ಲೇ ಸತ್ಯನೂ ಕೂಡ ಇರ್ತಾರೆ. ಸತ್ಯ ಅವ್ರನ್ನ ನೋಡಿ ಅಜಿತ್ ಅವರು ಹಾಯ್ ಸತ್ಯಣ್ಣ ಅಂತ ಹೇಳಿದಾಗ ಸತ್ಯ ಅವರು ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಸರಿ ಆಯ್ತು, ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತೇಳಿ ಫೋನ್ ಕಾಲ್ನ ಕಟ್ ಮಾಡ್ತಾರೆ. ಅವರು, ಸಾಹೇಬ್ರೆ ನೀವು ಸ್ಟೇಷನ್ಗೆ ಹೊರಡಿ, ನಾನು ಲಕ್ಷ್ಮಕ್ಕ ಅವ್ರ ಮನೆಗೆ ಹೋಗ್ಬಿಟ್ಟು ಆಮೇಲೆ ಅಂಗಡಿಗೆ ಬರ್ತೀನಿ ಹೇಳ್ತಾರೆ. ಅಲ್ಲ, ಲಕ್ಷ್ಮಿ ಅಕ್ಕನೇ ಸ್ಟೇಷನ್ ಹತ್ರ ಬರ್ತಾರಲ್ಲ, ನೀನ್ ಯಾಕೆ ಅವ್ರ ಮನೆ ಹತ್ರ ಹೋಗ್ಬೇಕು ಅಂತಾರೆ. ಅಯ್ಯೋ, ಈ ಪೊಲೀಸ್ ವಿಚಾರಣೆ ಶುರು ಮಾಡ್ಕೊಂಡ್ಬಿಡ್ತೀರಲ್ವಾ ಬೆಳಗ್ಗೆನೆ, ತುಂಬಾ ಬೇಕಾದವರೊಬ್ರು ಲಕ್ಷ್ಮಕ್ಕವ್ರ ಮನೆಗೆ ಬಂದಿದ್ದಾರೆ ಅದಕ್ಕೆ ಅಂತ ಹೇಳ್ತಿದ್ದಾಗೆ ಸತ್ಯ ಅವರು, ಓಹೋ ಯಾರು ಬಂದಿದ್ದಾರ ಅಂತ ಕೇಳ್ತಾರೆ. ಇನ್ ಭೂಮಿಯವರು ಒಂಥರ ಹಾಗೆ ಅಂತ ಅನ್ಕೊಳ್ಳಿ ಸತ್ಯಣ್ಣ ಇಬ್ರೆ, ಅವ್ರು ನಿಮ್ಗೂ ಸಹ ಚೆನ್ನಾಗ್ ಗೊತ್ತು, ನಮ್ಮ ಮನೇಲಿ ಏನಾದ್ರೂ ವಿಶೇಷವಾದ ದಿನ ಭಿಕ್ಷುಕರು ಬರ್ತಾರಲ್ಲ, ಮತ್ತೆ ಒಬ್ರು ಇರ್ತಾರಲ್ಲ ಯಾವಾಗ್ಲೂ ಮುಖ ಮುಚ್ಕೊಂಡಿರ್ತಾರೆ ಅವರೇ ಹೇಳ್ತಿದ್ದಾಗೆ ಅಜಿತ್ ಅವರು ಒಂದ್ಸಾರಿ ಅವ್ರ ಮನೆಗ್ ಬಂದಾಗ ಊಟನ ಕೊಟ್ಟಿರೋದು ನೆನ್ಪು ಮಾಡ್ಕೋತಾರೆ. ಇನ್ನು ಭೂಮಿಯವರು ಅವರೇ ಅಜಿತ್ ಸಾಹೇಬ್ರೆ ಭೇಟಿ ಮಾಡೋದಕ್ಕೆ ಹೋಗ್ತಾ ಇರೋದು ಅಷ್ಟೇ ಅಲ್ಲ ಸಾಹೇಬ್ರೆ, ರಾಮನವಮಿ ದಿನ ವರಲಕ್ಷ್ಮಿ ಹಬ್ಬದ ದಿನ ನನ್ನ ವ್ರತನ ಪೂರ್ತಿಗೊಳಿಸೋದಕ್ಕೆ ಅವ್ರು ನಂಗೆ ತುಂಬಾ ಸಹಾಯ ಮಾಡಿದ್ರು. ಕೆ ಲಕ್ಷ್ಮಕ್ಕ ಅವ್ರ ಮನೆಗೆ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ಹಣ್ಣು ಹಂಪ್ಲು ಎಲ್ಲಾನು ಕೊಟ್ಟು ಲಕ್ಷ್ಮಕ್ಕನ ಜೊತೆನೆ ನಾನು ಅಂಗಡಿಗೆ ಬರ್ತೀನಿ. ಭೂಮಿಯವರು ಒಳ್ಳೆ ಮನಸ್ಸಿಗೆ ಅಜಿತ್ ಅವರು ಯೋಚನೆ ಮಾಡ್ತಿರ್ತಾರೆ. ಇನ್ನು ಭೂಮಿಯವರು, ಸಾಹೇಬ್ರೆ ಏನ್ ಯೋಚನೆ ಮಾಡ್ತಿದ್ದೀರಾ? ಆಧಾರ್ ಕಾರ್ಡ್ ತೋರಿಸು, ID proof ತೋರಿಸು ಅಂತ ಏನು ಕೇಳಲ್ಲ ತಾನೇ? ಸರಿ ಆಯ್ತು ಬಾ ಭೂಮಿ, ನನಗೆ 5 ನಿಮಿಷ ಟೈಮ್ ಇದೆ, ನಾನು ಕರ್ಕೊಂಡೋಗಿ ಲಕ್ಷ್ಮಕ್ಕ ಅವ್ರ ಮನೆ ಹತ್ರ ನಿನ್ನ ಬಿಡ್ತೀನಿ ಅಂತ ಅಜಿತ್ ಹೇಳಿದಾಗ ಭೂಮಿ ಹೇಳ್ತಾರೆ, ಅಯ್ಯಯ್ಯೋ ಬೇಡ ಸಾಹೇಬ್ರೆ, ಆಲ್ರೆಡಿ ಲಚ್ಚಿಗೆ ಹೇಳಿದ್ದೀನಿ, ನನ್ನ ಮೈದನೆ ಡ್ರಾಪ್ ಮಾಡ್ತಾನೆ, ನೀವು ನಿಮ್ ವ್ರತನ ತಗೊಂಡು ಹೊರಡಿ ಅಂತ ಹೇಳಿದಾಗ ಅಜಿತ್ ಸರಿ ಆಯ್ತು ನಾನು ಹೋಗ್ತೀನಿ ಹುಷಾರು ಅಂತ ಭೂಮಿಗೆ ಹೇಳಿ ಹೆಲ್ಮೆಟ್ ಹಾಕೊಂಡು ಸ್ಟೇಷನ್ಗೆ ಹೋಗೋದಿಕ್ಕೆ ರೆಡಿ ಆಗ್ತಾರೆ. ಇನ್ನು ಈ ಕಡೆ ಭೂಮಿಯವರು ಮೈದು ಅಂತ ಕೂಗ್ತಿದ್ದಾಗೆ ಲಚ್ಚಿ ಅವರು ಹಾ ಕಮಿಂಗ್ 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 ಅದೇ ಹೊರಡೋಣವಾ ಅಂತ ಕೇಳಿದಾಗ ಭೂಮಿಯವರು ಹಾ ಹೊರಡೋಣ, ನಾನಂತೂ ರೆಡಿ. ಲಚ್ಚಿ ಹೇಳ್ತಾರೆ, ನೀವು ರೆಡಿ ಅಂತಂದ್ರೆ ನಾನು ರೆಡಿ, ಸರಿ ಹೊರಡೋಣವಾ ಕೊಡಿ ಅಂತ ಹೇಳ್ಬಿಟ್ಟು ಆ ಭೂಮಿ ಕೈಲಿರೋ ಬ್ಯಾಗ್ನ ಈಸ್ಕೋತಾರೆ ಲಚ್ಚಿ ಅವರು. ಬನ್ನಿ ಹೊರಡೋಣ ಅಂತ ಲಚ್ಚಿ ಅವರು ಭೂಮಿ ಕರ್ಕೊಂಡು ಬರ್ತಾರೆ. ಈ ಕಡೆ ಲಕ್ಷ್ಮಕ್ಕ ಅವ್ರ ಮನೆಗೆ ಲಚ್ಚಿ ಮತ್ತೆ ಭೂಮಿ ಅವರಿಬ್ರು ಸಹ ಬರ್ತಾರೆ. ಅಕ್ಕ ಲಕ್ಷ್ಮಕ್ಕ ಅಂತ ಕೂಕೊಂಡು ಭೂಮಿ ಮನೆ ಒಳಗಡೆ ಬರ್ತಾರೆ. ಲಕ್ಷ್ಮಕ್ಕ ಅವರು ಬಂದೆ ಭೂಮಿ ಅಂತ ಹೇಳ್ಬಿಟ್ಟು ಭೂಮಿ ಹತ್ರ ಬಂದಾಗ ಈ ಕಡೆ ಲಚ್ಚಿ ಅವ್ರನ್ನ ನೋಡಿ ಖುಷಿ ಪಡ್ತಾರೆ ಲಕ್ಷ್ಮಕ್ಕ ಅವರು. ನೀವು ಕೂತ್ಕೊಳ್ಳಿ ಅಂತ ಲಚ್ಚಿಗೆ ಹೇಳಿದಾಗ ಭೂಮಿ ಅವರು, ಅರೆ ಲಕ್ಷ್ಮಕ್ಕ ಪರವಾಗಿಲ್ಲ ಬಿಡಿ, ಇದು ನಮ್ಮನೇನೆ ತಾನೇ ಹೇಳ್ಬಿಟ್ಟು ಸುತ್ತಮುತ್ತ ಹುಡುಕ್ತಾರೆ. ಅದ್ ಸರಿ ಲಕ್ಷ್ಮಕ್ಕ, ಆ ಅಮ್ಮ ಬಂದಿದ್ದಾರೆ ಅಂತ ಹೇಳ್ದಲ್ಲ, ಎಲ್ಲಿ ಅವರು? ಇಲ್ಲಿ ಯಾವ ಕಡೆ ನೋಡಿದ್ರು ಅವ್ರು ಕಾಣಿಸ್ತಾನೆ ಇಲ್ಲ ಅಂತ ಹೇಳಿದಾಗ ಲಕ್ಷ್ಮಕ್ಕ ಅವರು ಸ್ವಲ್ಪ ಶಾಕ್ಗೆ ಒಳಗಾಗಿ, ಇಲ್ಲೇ ಕೂತಿದ್ರು, ಒಳಗಡೆ ಕಿಚನ್ ಅಲ್ಲಿ ಇದ್ದೆ, ಅರೆ ಎಲ್ಲೋದ್ರು ಕವಿತಕ್ಕ ಕವಿತಕ್ಕ ಅಂತ ಲಕ್ಷ್ಮಿ ಅವರು ಹುಡ್ಕೋದಿಕ್ ಸ್ಟಾರ್ಟ್ ಮಾಡ್ತಾರೆ. ಈ ಕಡೆ ಭೂಮಿ ಅವರು ಅಮ್ಮ ಅಮ್ಮ ಅಂತ ಹುಡ್ಕೋದಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಲಚ್ಚಿ ಅವರು ಸುತ್ತಮುತ್ತ ನಿಂತಲ್ಲೇ ನೋಡ್ತಾ ಇರ್ತಾರೆ. ಇನ್ನು ಈ ಕಡೆ ಲಕ್ಷ್ಮಕ್ಕ ಅವರು ಹುಡಿಕೊಂಡು ಮನೆ ಒಳಗಡೆನೆ ಬರ್ತಾರೆ. ಭೂಮಿಯವರು ಅಕ್ಕ ಎಲ್ಲಕ್ಕ ಅವರು ಅಂತ ಕೇಳಿದಾಗ ಲಕ್ಷ್ಮಿ ಅವರು ಹೇಳ್ತಾರೆ, ಇದ್ರು ಭೂಮಿ, ಅದೆಲ್ಲೋದ್ರು ಅಂತ ಕಾಣಿಸ್ತಾ ಇಲ್ಲ. ಯೋಚನೆ ಮಾಡಿದಂತಹ ಭೂಮಿಯವರು, ಅಕ್ಕ ಅಕ್ಕ ಪಕ್ಕ ಎಲ್ಲಾದ್ರೂ ಹೋಗಿರ್ಬೋದಾ? ಅಕ್ಕ ಅವ್ರು ಹೇಳ್ತಾರೆ, ಇಲ್ಲ ಭೂಮಿ, ಹಾಗೆಲ್ಲ ಯಾರ ಮನೆಗೂ ಹೋಗಲ್ಲ ಅವರು, ಅವ್ರಿಗೆ ಯಾರು ಅಂತಾನೆ ಗೊತ್ತಿಲ್ಲ, ಎಲ್ಲೋಗ್ಬೇಕು ಅಂತಾನೆ ಗೊತ್ತಿಲ್ಲ, ಒಂಥರ ವಿಚಿತ್ರ, ಯಾರ ಹತ್ರನೂ ಮಾತಾಡಲ್ಲ, ಎಲ್ಲೂ ಹೋಗಲ್ಲ. ಲಚ್ಚಿ ಅವರು ಅಲ್ಲ ಅವ್ರೇನಾದ್ರೂ ಲೂಸಾ ಅಂತ ಸಿಂಬಲ್ ಮಾಡಿ ತೋರಿಸಿದಾಗ ಲಕ್ಷ್ಮಿ ಅವರು ಅಂತ ಕತ್ತಲ್ಲಾಡಿಸ್ತಾರೆ. ಇನ್ನು ಭೂಮಿ ಅವರು ಮೈದು ಹಾಗೆಲ್ಲ ದೊಡ್ಡವ್ರ ಬಗ್ಗೆ ಮಾತಾಡಬಾರ್ದು. ಲಕ್ಷ್ಮಕ್ಕ ಅವ್ರು ಹೇಳ್ತಾರೆ, ಯಾಕೆ ಅಂತ ಅವ್ರನ್ನ ಆಗು ಅಂತಾನು ಹೇಳೋದಿಕ್ಕಾಗಲ್ಲ, ಯಾಕೆ ಅಂದ್ರೆ ಮೊನ್ನೆ ಅಂಗಡಿಗೆ ಬೇಕಾಗಿರುವಂತಹ ಸಿಹಿ ತಿಂಡಿಗಳನ್ನೆಲ್ಲ ಅಷ್ಟನ್ನು ಅವರೇ ಮಾಡಿದ್ದು. ಅವರು ಶಾಕ್ ಆಗಿ ಅಯ್ಯೋ ಲಕ್ಷ್ಮಕ್ಕ ಹೌದಾ ಅಂತ ಕೇಳ್ತಾರೆ. ಇನ್ನು ಲಚ್ಚಿ ಅವರು ಶಾಕ್ ಆಗಿ ನಿಂತ್ಕೋತಾರೆ. ಹೇಳ್ತಾರೆ, ಸರಿ ಲಕ್ಷ್ಮಕ್ಕ, ಈಗ ಅವ್ರನ್ನ ಎಲ್ಲಿ ಅಂತ ಹುಡ್ಕೋದು, ನಿಮ್ಮನೆ ಅಂತ ಅನ್ಕೊಂಡು ಬೇರೆ ಯಾರ್ದಾದ್ರು ಮನೆಗೆ ಹೋಗ್ಬಿಟ್ರೆ? ಲಕ್ಷ್ಮಕ್ಕ ಅವ್ರು ಹೇಳ್ತಾರೆ, ಇಲ್ಲ ಭೂಮಿ, ಇದೇ ತರ ಒಂದೆರಡ್ ಸರಿ ಹೋಗಿದ್ರು, ನಮ್ಮನೆನೆ ಹುಡ್ಕೊಂಡ್ ಬಂದಿದ್ರು, ಆ ತರ ಎಲ್ಲೂ ಹೋಗಿರೋದಕ್ಕೆ ಸಾಧ್ಯನೇ ಇಲ್ಲ, ಎಲ್ಲೋಗಿರ್ಬೋದು ಅಂತ ಗೊತ್ತಾಗ್ತಾ ಇಲ್ವೇ ಅಂತ ಹೇಳ್ಬಿಟ್ಟು ಸೂಕ್ಷ್ಮವಾಗಿ ಗಮನಿಸಿದಾಗ ಅಲ್ಲೇ ಟೇಬಲ್ ಮೇಲೆ ಶಾರದಾ ಅವ್ರ ಗಂಟು ಬಿಟ್ಟೋಗಿರೋದನ್ನ ನೋಡ್ತಾರೆ ಲಕ್ಷ್ಮಿ ಅವರು. ಇಲ್ಲೇ ಇದೆ ಅವ್ರ ಬಟ್ಟೆ ಗಂಟು, ಹಾಗಾದ್ರೆ ಎಲ್ಲೋಗಿರೋದಕ್ಕೂ ಸಾಧ್ಯ ಇಲ್ಲ, ಇಲ್ಲೇ ಎಲ್ಲೋ ಹೋಗಿರ್ಬೋದು, ಮತ್ತೆ ಬರ್ತಾರೆ. ಭೂಮಿ ಅವರು ಸರಿ ಆಯ್ತು ಲಕ್ಷ್ಮಕ್ಕ, ನಾವ್ ಇನ್ನೇನ್ ಅಂಗಡಿಗೆ ಹೊರಡೋಣ, ಮನೆ ಬಾಗ್ಲಾಕಿ ಕೀನ ಮನೆಯವ್ರಿಗೆ ಕೊಟ್ಟೋಗೋಣ, ಹಾಗೆ ಅಕ್ಕನ್ಗೆ ಹೇಳೋಣ, ಆದ್ರೂ ಬಂದ್ರೆ ಡೋರ್ ಓಪನ್ ಮಾಡಿ ಒಳಗಡೆ ಕೂರ್ಸಿರು ಅಂತ, ಸರಿನಾ? ಲಕ್ಷ್ಮಕ್ಕ ಅವರು ಸರಿ ಆಯ್ತು ಭೂಮಿ, ಸರಿ ಭೂಮಿ ಒಂದ್ ನಿಮಿಷ ಇರು ಬರ್ತೀನಿ. ಕಿಚನಿಂದ ದುಡ್ಡನ್ನ ತಗೊಂಬಂದು, ತಗೋ ಭೂಮಿ, ದೀಪಾವಳಿ ಹಬ್ಬದ ದಿನ ಸ್ವೀಟ್ನ ಮಾರಿದಾಗ ಬಂದಿರೋ ದುಡ್ಡು ತಗೋ ಭೂಮಿ ಅಂತ ಹೇಳಿದಾಗ ಭೂಮಿಯವರು ಅಕ್ಕ, ಇಬ್ರು ಸೇರ್ಕೊಂಡು ತಿಂಡಿನ ಮಾಡಿ ಒಳ್ಳೆ ಲಾಭನ ಮಾಡಿದಿರಾ, ಇದು ನ್ಯಾಯವಾಗಿ ನೋಡಿದ್ರೆ ನಿಮ್ಗೆ ಸೇರ್ಬೇಕು, ನೀವೇ ಇಟ್ಕೊಳ್ಳಿ. ಭೂಮಿ, ಇದು ನಿನ್ನ ಹತ್ರನೇ ಇರಬೇಕು. ಮೊನ್ನೆ ಆಸ್ಪತ್ರೆ ಖರ್ಚು ಬಂತಲ್ಲ, ಆ ಥರ ಏನಾದರೂ ಖರ್ಚು ಬಂದರೆ ಸಾಹೇಬ್ರು ಕೊಡೋದಕ್ಕೆ ಆಗತ್ತೆ, ಇಟ್ಕೋ ಭೂಮಿ ಅಂತ ಹೇಳೋ ಅಷ್ಟರಲ್ಲಿ ಭೂಮಿಯವರು, ಹೇ ಅಕ್ಕ ಇರು ಒಂದ್ ನಿಮಿಷ, ಸರಿ ನಾನೇ ಇಟ್ಕೋತೀನಿ, ಅವಶ್ಯಕತೆ ಬಂದಾಗ ಹೇಳು, ನಾನೇ ನಿನಗೆ ವಾಪಸ್ ಕೊಡ್ತೀನಿ ಅಂತ ಹೇಳಿ ದುಡ್ಡನ್ನ ಇಸ್ಕೋತಾರೆ ಭೂಮಿಯವರು. ಅಲ್ಲೇ ಇರುವಂತಹ ಲಚ್ಚಿಗೆ ಡೌಟ್ ಬರಬಾರ್ದು ಅಂತ ಹೇಳಿ ಲಚ್ಚಿ ಅವ್ರಿಗೆ ಅದೇ ಸಮಯಕ್ಕೆ ಒಂದು ಮೆಸೇಜ್ ಬರುತ್ತೆ. ತೆಗೆದು ನೋಡಿದಂತಹ ಲಚ್ಚಿ ಅವರು, ಅಯ್ಯೋ ಅದಕ್ಕೆ ನಮ್ಮ ಡಿಪಾರ್ಟ್ಮೆಂಟಿಂದ ಮೆಸೇಜ್ ಬಂದಿದೆ, ನಾನು ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಹೋಗ್ಬೇಕಂತೆ, ಸೊ ನಾನು ಇವಾಗ ಹೋಗಬೇಕು, ನಿಮ್ಮನ್ನ ಬಿಟ್ಬಿಟ್ಟು ಹೋಗ್ಲಾ ಅಂತ ಹೇಳಿದಾಗ ಭೂಮಿಯವರು, ಸರಿ ಆ ಬೇಡ ಲಚ್ಚಿ, ನೀನು ಹೊರಡು, ನಾನು ಲಕ್ಷ್ಮಕ್ಕನ ಜೊತೆ ಹೋಗ್ತೀನಿ. ಅದಕ್ಕೆ ಸರಿ ಓಕೆ ಅದಕ್ಕೆ ನಾನು ಹೊರಡ್ತೀನಿ ಬಾಯ್ ಅಂತ ಹೇಳಿ ಲಕ್ಷ್ಮಿ ಅವ್ರಿಗೆ ಮತ್ತೆ ಭೂಮಿ ಅವ್ರಿಗೆ ಲಚ್ಚಿ ಅಲ್ಲಿಂದ ಹೊರಡ್ತಾರೆ. ನಗ್ನಗ್ತಾ ಭೂಮಿಯವರು ಹುಷಾರು ಮೈದ್ನ ಅಂತ ಹೇಳಿ ಅಲ್ಲಿಂದ ಲಚ್ಚಿನ ಕಳ್ಸ್ಕೊಡ್ತಾರೆ. ಅವರು ಭೂಮಿ ಒಂದ್ ನಿಮಿಷ ಇರು ಬರ್ತೀನಿ ಹೇಳಿ ಕಿಚನ್ ಕಡೆ ಹೋಗ್ತಾರೆ. ಅಲ್ಲೇ ಇರುವಂತಹ ಗಂಟು ನೋಡಿದಂತಹ ಭೂಮಿಯವರು, ಈ ಕವಿತಮ್ಮ ಯಾರು, ಇಂದ ನನ್ಗೆ ಪದೇ ಪದೇ ಸಹಾಯ ಯಾಕಾಗ್ತಿದೆ ಹೇಳಿ ಯೋಚನೆ ಮಾಡ್ಕೊಂಡು ಅಲ್ಲೇ ನಿಂತಿರ್ತಾರೆ. ಈ ಕಡೆ ಸ್ಟೇಷನ್ ಅಲ್ಲಿ ಸತ್ಯ ಅವರು ಅಜಿತ್ ಕ್ಯಾಬಿನ್ ಅಲ್ಲಿ ಕೂತಿರ್ತಾರೆ. ಅಜಿತ್ ಅವರು ಸಹ ಬರ್ತಾರೆ. ಅಲ್ಲಿಗೆ ಸದಾನಂದ್ ಅವರು ಕೂಡ ಬಂದು ಅಜಿತ್ ಅವ್ರಿಗೆ ನಮಸ್ಕಾರ ಮಾಡಿ, ಸರ ಗೋವರ್ಧನ್ ಅವ್ರದ್ದು ಡೀಟೇಲ್ಸ್ ಫೈಲ್ನ ತಗೋಬನ್ನಿ ಅಂತ ಹೇಳಿದ್ರಲ್ಲ, ಬಂದಿನ್ರಿ, ಅದೆಲ್ಲ ಇದ್ರಾಗ ಐತೆ ಅಂತ ಹೇಳಿದ್ರೆ ಅಜಿತ್ ಅವರು ಗಮನ ಯಾವ್ದೋ ಕಡೆ ಇಟ್ಕೊಂಡು ಸದಾನಂದ್ ಅವ್ರ ಮಾತನ್ನ ಗಮನ ಕೊಡದೆ ನಿಂತಿರ್ತಾರೆ. ಅದನ್ನ ಸತ್ಯ ಅವರು ಸೂಕ್ಷ್ಮವಾಗಿ ಗಮನಿಸ್ತಾರೆ. ಈ ಲಕ್ಷ್ಮಕ್ಕ ಅವ್ರ ಮನೆಯಿಂದ ಬಂದ್ಲಾ ಇಲ್ವಾ ಅಂತ ಕಳವಳದಲ್ಲಿರುವಂತಹ ಅಜಿತ್ ಅವರು ಟೀ ಅಂಗಡಿ ಕಡೆನೆ ಗಮನ ಕೊಟ್ಟು ನೋಡ್ತಾ ಇರ್ತಾರೆ. ಸದಾನಂದ್ ಅವ್ರು ಹೇಳೋ ಮಾತನ್ನ ಕೇಳ್ತಿರಲ್ಲ. ಸದಾನಂದ್ ಅವರು ಸತ್ಯನ ಮುಖ ನೋಡಿದಾಗ ಸತ್ಯ ಅವರು ಸದಾನಂದ್ ಮುಖ ನೋಡಿ ಒಂದ್ ನಿಮಿಷ ಇರುವಂತ ಕಣ್ಣಲ್ಲೇ ಸನ್ನೆನ ಮಾಡಿ ಹೇಳ್ತಾರೆ. ಇನ್ನು ಸತ್ಯ ಅವರು ಸಾಹೇಬ್ರು ಯಾರನ್ನೋ ಕಾಯ್ತಾ ಇರೋ ಹಾಗಿದೆ. ಅಜಿತ್ ಹ್ಮ್ ಅಂತ ಹೇಳ್ತಾರೆ. ಸತ್ಯ ಅವರು ಯಾರನ್ನ ಕಾಯ್ತಿದ್ದೀರಿ? ಭೂಮಿ ಅಂತ ಅಜಿತ್ ಹೇಳಿದ ತಕ್ಷಣ ಅಲ್ಲೇ ಇರುವಂತಹ ಸದಾನಂದ್ ಶಾಕ್ಗೆ ಒಳಗಾಗ್ತಾರೆ. ಸತ್ಯ ಅವರು ನಕ್ಕೊಂಡು ಕುತ್ಕೊಂಡು ನೋಡಿದಂತಹ ಅಜಿತ್ ಅವರು ಸದಾನಂದ್ ಅವ್ರ ಮುಖನೂ ಸಹ ನೋಡ್ಬಿಟ್ಟು ಆ ಬೇಕು ಅಂತ ಅನಿಸ್ತಾ ಇತ್ತು. ಇನ್ ಕೇಸ್ ಅವಳು ಕಾಣಿಸಿದ್ರೆ ಎರಡು ಟೀ ತಗೋಬಾ ಅಂತ ಹೇಳ್ಬೇಕಿತ್ತು. ಸದಾನಂದ್ ಅವರು ಅಜಿತ್ ಅವ್ರ ಮುಖನೇ ನೋಡ್ತಿರ್ತಾರೆ. ಅಜಿತ್ ಅವರು ನೀವ್ಯಾಕೆ ನನ್ನ ಮುಖ ಹಾಗೆ ನೋಡ್ತಿದ್ದೀರಾ, ಫೈಲ್ ಕೇಳಿದ್ನೆಲ್ಲ ತಗೊಂಬಂದ್ರ ಅಂತ ಕೇಳಿದಾಗ ಅಂತ ಹೇಳ್ತಾರೆ. ಆಗ್ಲೇ ಕೊಟ್ಟೆ ಸರ ನಾನು, ಆದ್ರೆ ನೀವು ಗಮನನೇ ಕೊಡ್ಲಿಲ್ಲ. ಅವರು ಫೈಲ್ ನ ಇಸ್ಕೊಂಡು ಭೂಮಿ ಕಡೆನೆ ಗಮನನ ಕೊಡ್ತಾ ಇರ್ತಾರೆ. ಇನ್ನು ಅಜಿತ್ ಅವರು ಸದಾನಂದ್ ನೋಡ್ತಿರೋದನ್ನ ನೋಡಿ, ನೀವ್ ಯಾಕೆ ಈಗ ಸುಮ್ನೆ ನಿಂತ್ಕೊಂಡು ನನ್ನ ನೋಡ್ತಾ ಇದ್ದೀರಾ? ಸದಾನಂದ್ ಹೇಳ್ತಾರೆ, ಸ್ಟೇಷನ್ ಒಳಗಡೆ ಬಂದ 4 ತಾಸಾಯ್ತು, ಅದ್ರಲ್ಲಿ ನೀವು ಹೇಳಿದನ್ನೇ ಹೇಳಕ್ಕೆ ಹತ್ತೀರಿ, ಬೇರೆ ಕಡೆ ಚಹಾ ತರ್ತೀನಿ ಅಂತಂದ್ರೂ ಕೇಳ್ತಿಲ್ಲ ಸರ್, ನೀವು ನೋಡಕ್ ಹತ್ತೀರಿ ಅಂತ ಹೇಳಿದಾಗ ಸತ್ಯ ಅವ್ರು ಹೇಳ್ತಾರೆ, ಅಜಿತ ಈಗ ನಿನ್ಗೆ ಟೀ ಬೇಕಾ ಅಥವಾ ಟೀ ಮಾಡ್ಕೊಂಡ್ ಬರುವಂತಹ ಭೂಮಿನೇ ಬೇಕಾ? ನಂದ್ ಹೇಳ್ತಾರೆ, ಸತ್ಯನ ಕರೆಕ್ಟಾಗಿ ಹೇಳಿದ್ರೆ ನೀವು ನಮ್ ಸರ್ 4 ತಿಂಗಳಾದ್ರೂ ಭೂಮಿನ ಮದ್ವೆ ಮಾಡ್ಕೊಂಡು ಹುಣ್ಣಿಮೆ ಮತ್ತೆ ಚಂದ್ರನ್ ತರ ಪ್ರೀತಿ ಇನ್ನೂ ಜಾಸ್ತಿ ಆಗಕತ್ತೈತೆ, ಮೇನೆ ಆಗ್ವಲ್ದು ನೋಡ್ರಿ ಹೇಳ್ದಾಗ ಸತ್ಯ ಅವ್ರು ನಗೋದಿಕ್ ಶುರು ಮಾಡ್ತಾರೆ. ಸದಾನಂದ ಅವರು ಅಜಿತ್ನ ನೋಡಿ, ಸರ ನಾನು ಕರೆನೇ ಹೇಳಕತ್ತೀನ್ರಿ, ಬರ್ತಾ ಬರ್ತಾ ನಮ್ ಭೂಮಿ ವಿಷಯದಲ್ಲಿ ಪ್ರಣಯ ರಾಜ ಆಗಕತ್ತೀರಿ ನೋಡಿ ಮಾಡ್ಕೊಂಡು ಅಜಿತ್ ಅವರು ಸದಾನಂದ್ ಮೇಲೆ ಇನ್ನೊಂದ್ಸತಿ ಕೆಲ್ಸನ ಬಿಟ್ಟು ಬೇರೆ ವಿಚಾರ ಏನಾದ್ರೂ ಮಾತಾಡಿದ್ರೆ ಒಳಗಡೆ ನೀವಿರ್ತೀರಾ ಅಂತ ಹೇಳ್ತಾರೆ. ಸದಾನಂದ್ ಅವರು ಸರ್ ತಪ್ಪಾಯ್ತ್ರಿ ಅಂತ ಹೇಳಿದಾಗ ಅಜಿತ್ ಅವರು ಅಶ್ವಿನಿ ಬರ್ಡೇ ಟೈಮ್ ಅಲ್ಲಿ ನಡೀತು ಅನ್ನೋದ್ರ ಬಗ್ಗೆ ಇನ್ 5-5 ನಿಮಿಷದಲ್ಲಿ ಎಲ್ಲಾ ಫೈಲ್ಸ್ ನನ್ನ ಟೇಬಲ್ ಮೇಲೆ ಇರ್ಬೇಕು ಆಯ್ತಾ ಅಂತ ಹೇಳಿದಾಗ ಈ ಕಡೆ ಸದಾನಂದ್ ಅವರು ಸರಿ ಸರ್ ಅಂತ ಶಾಕ್ ಅಲ್ಲಿ ಸಲ್ಯೂಟ್ ಹೊಟ್ಬಿಟ್ಟು ಬರ್ತಾರೆ. ಈ ಕಡೆ ಭೂಮಿ ಅವರು ಅಂಗಡಿಗೆ ಬಂದು ಟೀ ಅಂಗಡಿನ ಓಪನ್ ಮಾಡಿರ್ತಾರೆ. ಸದಾನಂದ್ ಅವರು, ಅವ್ವ ಭೂಮಿ ಬಂದೇನವ, ಸಾಹೇಬ್ರು ಚಹಾ ಬೇಕಂತ ಕೇಳಕತ್ತಾರೆ, ನೀನ್ ಮಾಡೋ ಬಿಸಿ ಬಿಸಿ ಟೀನ ಕುಡಿದ್ರೆ ಅವ್ರ ಲಗುನ ಇದಾಗೋದು, ಅದೇನೋ ಟೀ ಅಂತ ತಗೊಂಡೋಗು. ಅವರು ಸರಿ ಆಯ್ತಣ್ಣ ಅಂತ ಹೇಳಿದಾಗ ಬಾ ಬಾ ಪಟ್ನ ಬಾ ಅಂತ ಹೇಳ್ಬಿಟ್ಟು ಸದಾನಂದ್ ಅವರು ಸ್ಟೇಷನ್ ಒಳಗಡೆ ಬರ್ತಾರೆ. ತಿಂಡಿಗಳನ್ನೆಲ್ಲ ಭೂಮಿಯವರು ಅಂಗಡಿಗೆ ಜೋಡಿಸ್ತಾ ಇರ್ತಾರೆ. ಅದೇ ಸಮಯ ಕರೆಕ್ಟ್ ಆಗಿ ಸತ್ಯ ಮತ್ತೆ ಅಜಿತ್ ಇಬ್ರು ಸಹ ಆ ಅಂಗಡಿ ಹತ್ರ ಬರ್ತಾರೆ. ಅಜಿತ್ ಬಂದು ನಿಂತ್ಕೊಂಡು ನೋಡಿದಂತಹ ಭೂಮಿಯವರು, ಸಾಹೇಬ್ರೆ ಸದಾಣ್ಣ ಹೇಳಿದ್ರು ನಿಮ್ಗೆ ಟೀ ಬೇಕು ಅಂತ, ಟೀನ ಕಾಯಿಸೋದಕ್ಕೆ ಅಂತೇಳಿ ಹಾಲು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ, ಒಂದ್ 5 ನಿಮಿಷ ನಾನೇ ಟೀ ಮಾಡ್ಕೊಂಡು ತಗೊಂಡ್ಬರ್ತೀನಿ ಅಂತ ಹೇಳಿದಾಗ ಅಜಿತ್ ಅವರು ತಲೆ ಅಲ್ಲಾಡಿಸ್ತಾರೆ. ಈ ರೀತಿ ಇರೋದನ್ನ ನೋಡಿದಂತಹ ಸತ್ಯ ಅವರು ನಗ್ತಾ ಇರ್ತಾರೆ. ಇನ್ನು ಅಜಿತ್ ಅವರು ಅಲ್ಲಿಂದ ಸ್ಟೇಷನ್ ಒಳಗಡೆ ಹೊರಟೋಗ್ತಾರೆ. ಅವರು ಭೂಮಿ ನೋಡಿ ಚೂರು ಬೇಗ ಕಾಫಿ ತಗೊಂಬ ಅಂತ ಹೇಳ್ಬಿಟ್ಟು ಅವರು ಹೋಗ್ತಾರೆ. ಇನ್ನು ಈ ಕಡೆ ಭೂಮಿ ಅವರು ಸರಿ ಆಯ್ತಣ್ಣ ಅಂತ ಹೇಳ್ತಾರೆ. ಅವರು ಟೀ ಮಾಡ್ಕೊಂಡು ಸ್ಟೇಷನ್ ಒಳಗಡೆ ತಗೊಂಬಂದು ಸಾಹೇಬ್ರೆ ಟೀ ಕೊಟ್ಟಾಗ ಪ್ರೀತಿಯಿಂದ ರೊಮ್ಯಾಂಟಿಕ್ ಆಗಿ ಭೂಮಿ ಮುಖನೇ ನೋಡ್ತಾ ಇರ್ತಾರೆ ಅಜಿತ್ ಅವರು. ಇದನ್ನ ಸೂಕ್ಷ್ಮವಾಗಿ ಸದಾನಂದ್ ಮತ್ತೆ ಸತ್ಯ ಅವರು ಗಮನಿಸ್ತಾರೆ. ಭೂಮಿಯವರು ಅಜಿತ್ ಮುಖನೇ ನೋಡ್ಕೊಂಡು ನಕ್ಕೊಂಡು ನಿಂತಿರ್ತಾರೆ. ಸತ್ಯ ಅವ್ರನ್ನ ನೋಡಿದಂತಹ ಅಜಿತ್ ಅವರು ಸದಾನಂದ್ಗೆ, ಹಾ ಸರಿ ಆಯ್ತು, ಈ ಅಶ್ವಿನಿ ಹೆಸರಲ್ಲಿ ಬೇರೆ ಯಾವ್ದಾದ್ರು ಸಿಮ್ಮು ರಿಜಿಸ್ಟರ್ ಆಗಿರೋದಿದ್ರೆ ಸರಿ ಚೆಕ್ ಮಾಡಿ ನೋಡಿ. ಇನ್ನು ಗಾಬರಿಯಲ್ಲಿ ಸತ್ಯ ಅವರು ಸದಾನಂದ್ ಅವ್ರ ಮುಖ ನೋಡ್ಕೊಂಡು ಬೇರೆ ವಿಚಾರ ಮಾತಾಡ್ತಾರೋ ಅಜಿತ್ ಅವ್ರನ್ನ ನೋಡಿದಂತಹ ಸದಾನಂದ್ ಅವರು, ಸರ್ ನಾವು ಆ ರಾಮ್ ದಾಸಪ್ಪ ಅವ್ರ ವಿಚಾರನ ರೀ ಮಾತಾಡ್ತಿದ್ದಿದ್ದು, ಅವ್ರ ಕೇಸ್ ಅಲ್ಲ. ಅವರು ಅದ್ ನನಗೂ ಚೆನ್ನಾಗ್ ಗೊತ್ತು, ಆದ್ರೆ ಇದು ನಿಮ್ ಮೈಂಡಲ್ಲಿ ಇರ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ಕೇಳಿದಾಗ ಸದಾನಂದ ಅವರು ಸರಿ ಸರ್ ಸರಿ ಸರ್ ಆಯ್ತು. ಮತ್ತೆ ಫೈಲ್ ತಗೊಂಡು ಹಾ ಸರಿ ನಾನು ಏನ್ ಹೇಳ್ತಿದ್ದೆ ಅಂತ ಸದಾನಂದ ಕೇಳಿದಾಗ ಸದಾನಂದ ಅವ್ರು ಅದೇ ರೀ ಭೂಮಿ ಕಂಡ್ರೆ ಬಾಳ ಅಂತ ಅಂತಿದ್ದಾಗೆ ಅಜಿತ್ ಅವರು, ಯೈ ನಾನ್ ಮಾತಾಡ್ತಾ ಇದ್ದಿದ್ದು ರಾಮದಾಸ್ ಕೇಸ್ ಬಗ್ಗೆ ಮಾತ್ರ ಡೀಟೇಲ್ಸ್ ಹೇಳ್ಬೇಕು, ಅರ್ಥ ಆಯ್ತಾ, ಎಕ್ಸ್ಪ್ಲೈನ್ ಮಾಡಿ ಇದನ್ನ. ರಾಮದಾಸ್ ಅವರು ಕೇಸ್ನ ಫೈಲ್ ಮಾಡಿರೋದು ಈ ಡೇಟ್ ಅಲ್ಲಿ ತಾನೆ, ಇವತ್ವರೆಗೂ ಏನು ಡೆವಲಪ್ಮೆಂಟ್ಸ್ ಆಗಿಲ್ಲ ಅಂದ್ರೆ ಏನ್ರಿ ಅರ್ಥ ಅಂತ ಸದಾನಂದ ಅವ್ರ ಹತ್ರ ಅಜಿತ್ ಮಾತಾಡ್ತಾ ಇರ್ಬೇಕಾದ್ರೆ ಭೂಮಿ ಅವರು ಟೀ ಗ್ಲಾಸ್ನ ಇಟ್ಕೊಂಡು ಅಲ್ಲೇ ಕೂತಿರುವಂತಹ ಸತ್ಯ ಅವರಿಗೆ ಕೈಯಲ್ಲಿ ತಿವಿದು, ಹಣ ನೀವು ಸ್ವಲ್ಪ ಹೊರಗಡೆ ಬನ್ನಿ, ನಾನು ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಸನ್ನೆಲೆ ಹೇಳ್ತಾರೆ. ಇನ್ನು ಅದಕ್ಕೆ ಸತ್ಯ ಅವರು ಸರಿ ಆಯ್ತು ನೀನ್ ನಡಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಭೂಮಿನ ಕಳಿಸ್ತಾರೆ. ಸದಾನಂದ್ಗೆ ನನಗೆ ರೀಸನ್ಸ್ ಬೇಡ ಸದಾನಂದ್. ಇನ್ನು ಸತ್ಯ ಅವರು ಫೈಲ್ಸ್ನೆಲ್ಲ ಸದಾನಂದ್ ಕೈಗೆ ಕೊಟ್ಬಿಟ್ಟು ಚೂರು ರಾಮಕೃಷ್ಣ ಅವ್ರ ಬಗ್ಗೆ ಮಾತಾಡ್ಕೊಂಡ್ ಬರ್ತೀನಿ, ಚೂರು ಫೈಲ್ನ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೊರಗಡೆ ಬರ್ತಾರೆ ಭೂಮಿ ಕರೆದಿದ್ದಕ್ಕೆ. ಸತ್ಯ ಅವ್ರು ಬಂದಿದ್ದನ್ನು ಸೂಕ್ಷ್ಮವಾಗಿ ಗಮನಿಸಿದಂತಹ ಸತ್ಯ ಅವರು ಸದಾನಂದ್ಗೆ ಡೌಟ್ ಬರಬಾರ್ದು ಅಂತ ಸದಾನಂದ್ ಮುಖನ ನೋಡಿ, ನೀವು ಇನ್ನೂ ಇಲ್ಲೇ ನಿಂತ್ಕೊಂಡಿದ್ದೀರಾ, ಏನ್ ಮಾಡ್ತಿದ್ದೀರಾ ನೀವು, ಹೋಗಿ ಬೇರೆ ಫೈಲ್ಸ್ ನ ತಗೊಂಬಂದ್ ಕೊಡಿ ನನ್ಗೆ ಅಂತ ಹೇಳಿ ಗದರಿಸಿ ಸದಾನಂದ್ ಅವ್ರನ್ನ ಕಳಿಸ್ತಾರೆ. ಇನ್ನು ಅಜಿತ್ ಅವರು ಭೂಮಿ ಮೇಲಿರುವಂತಹ ಪ್ರೀತಿನ ಸಿಟ್ಟಲ್ಲಿ ವ್ಯಕ್ತಪಡಿಸಿರೋ ರೀತಿನ ಮನಸ್ಸಲ್ಲೇ ಇಟ್ಕೊಂಡು ಹೇಗೆ ಭೂಮಿ ಹತ್ರ ಸಾರಿ ಕೇಳೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ಕೊಂಡು ಭೂಮಿಯವರ ಇದರಲ್ಲೇನೆ ಗುಂಗಲ್ಲೇನೆ ಕಳೆದೋಗ್ತಾ ಇರ್ತಾರೆ ಅಜಿತ್ ಸಾಹೇಬ್ರು. ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಭಾಗ ನೋಡೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಹೈಪ್ ಬಟನ್ ಕೂಡ ಪ್ರೆಸ್ ಮಾಡಿ. So thank you so much watching my YouTube channel.
ನಾನೇನು ಹೇಳ್ತಿದ್ದೆ?